ಇಂಡಿಯಾ ಒಕ್ಕೂಟ ಅಧಿಕಾರಕ್ಕೆ ಬಂದ್ರೆ rahul gandhi ಪ್ರಧಾನಿಯಾಗಲಿದ್ದಾರೆ, ನನ್ನಾಯ್ಕೆ ರಾಗ ಎಂದ AICC ಅಧ್ಯಕ್ಷ mallikarjun kharge. ಖಾಸಗಿ ಚಾನೆಲ್ಗೆ ನೀಡಿದ ಸಂದರ್ಶನದಲ್ಲಿ mallikarjun kharge ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮೋದಿ ದಾಳಿಯನ್ನ ಸಮರ್ಥವಾಗಿ ನಿಭಾಯಿಸುವ ಶಕ್ತಿ rahul gandhi ಅವರಿಗಿದೆ, ಹೀಗಾಗಿ ಅವರೇ ಇಂಡಿಯಾ ಒಕ್ಕೂಟದಿಂದ ಪ್ರಧಾನಿಯಾಗಿ ಆಯ್ಕೆ ಆಗಲಿದ್ದಾರೆ ಅಂತ ಖಾಸಗಿ ಚಾನೆಲ್ಗೆ ನೀಡಿದಂತಹ ಸಂದರ್ಶನದಲ್ಲಿ AICC ಅಧ್ಯಕ್ಷ mallikarjun kharge ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಪ್ರಸಕ್ತ ಲೋಕಸಭಾ ಚುನಾವಣೆಯಲ್ಲಿ ಇಂಡಿಯಾ ಒಕ್ಕೂಟ ಅಧಿಕಾರಕ್ಕೆ ಬಂದಲ್ಲಿ ಪ್ರಧಾನಿ ಹುದ್ದೆಗೆ rahul gandhi ನನ್ನ ಆಯ್ಕೆ ಅಂತ ಹೇಳೋ ಮೂಲಕ ಕಾಂಗ್ರೆಸ್ ರಾಷ್ಟ್ರೀಯ ಅಧ್ಯಕ್ಷ mallikarjun kharge ತಮ್ಮ ಬೆಂಬಲವನ್ನ rahul gandhiಗೆ ವ್ಯಕ್ತಪಡಿಸಿದ್ದಾರೆ. ರಾಹುಲ್ ಭಾರತ್ ಜೋಡೋ ಯಾತ್ರೆ ಚುನಾವಣೆಯಲ್ಲಿ ಸಾಕಷ್ಟು ನೆರವಾಗಿದೆ. ಪ್ರಧಾನಿ ನರೇಂದ್ರ ಮೋದಿ ದಾಳಿಯನ್ನ ಸಮರ್ಥವಾಗಿ ನಿಭಾಯಿಸುವ ಶಕ್ತಿ rahul gandhiಗಿದೆ. ಇನ್ನು ಯುವ ಸಮುದಾಯವನ್ನ ಪ್ರತಿನಿಧಿಸುವ ಜೊತೆಗೆ ಜನರ ದೇಶದ ಉದ್ದಗಲಕ್ಕೂ ಸಂಚರಿಸಿ ಜನರ ಸಂಕಷ್ಟವನ್ನ ಅರಿತಿದ್ದಾರೆ. ಹೀಗಾಗಿ ಅವರೇ ಇಂಡಿಯಾ ಒಕ್ಕೂಟ ಅಧಿಕಾರಕ್ಕೆ ಬಂದ್ರೆ ಸೂಕ್ತ ಪ್ರಧಾನಿ ಅಭ್ಯರ್ಥಿ ಎಂದಿದ್ದಾರೆ AICC ಅಧ್ಯಕ್ಷ mallikarjun kharge. ಒಂದು ವೇಳೆ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಏನಾದರೂ ಗೆದ್ರೆ ಪ್ರಧಾನಿ ಯಾರು, ಕಾಂಗ್ರೆಸ್ನಲ್ಲಿ ಪ್ರಧಾನಿಯ ಆಕಾಂಕ್ಷಿಗಳೇ ಇಲ್ಲ ಅಂತ ಬಿಜೆಪಿ ಹಾಗೆ ಜೆಡಿಎಸ್ ನಾಯಕರು ಇಷ್ಟು ದಿನಗಳ ಕಾಲ ಕುಟುಕ್ತಾ ಇದ್ರು. ಸೊ ಈಗ ಆ ಎಲ್ಲ ಪ್ರಶ್ನೆಗಳಿಗೆ ಸಂದರ್ಶನದಲ್ಲಿ ಉತ್ತರವನ್ನ ಕೊಟ್ಟಿದ್ದಾರೆ AICC ಅಧ್ಯಕ್ಷ. ಹಾಗೆ ತಮ್ಮ ಬೆಂಬಲ ಯಾರ ಪರವಾಗಿ ಅನ್ನೋದ್ರ ಕುರಿತಾಗಿ ಇಲ್ಲಿ ಪರೋಕ್ಷವಾಗಿ ಹೇಳಿದ್ದಾರೆ. ನನ್ನ ಆಯ್ಕೆ rahul gandhi ಅಂತ AICC ಅಧ್ಯಕ್ಷ mallikarjun kharge ಹೇಳಿದ್ದಾರೆ. ಅಂದ್ರೆ ಮೋದಿ ದಾಳಿಯನ್ನ ಸಮರ್ಥವಾಗಿ ನಿಭಾಯಿಸುವಂತಹ ಶಕ್ತಿ ಇರೋದು rahul gandhi ಅವರಿಗೆ ಮಾತ್ರ. ಹೀಗಾಗಿ ಅವರೇ ಇಂಡಿಯಾ ಒಕ್ಕೂಟದಿಂದ ಪ್ರಧಾನಿಯಾಗಿ ಆಯ್ಕೆ ಆಗಲಿದ್ದಾರೆ ಅಂತ ಈ ಮೂಲಕ rahul gandhi ಪ್ರಧಾನಿ ಅಂತ ಏನು ಹೇಳಿಕೆಯನ್ನ ಕೊಟ್ಟಿದ್ದಾರೆ AICC ಅಧ್ಯಕ್ಷ mallikarjun kharge. ಈ ಕುರಿತಾಗಿ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅನಂತರಾಮ್. ಅನಂತರಾಮ್, ಒಂದು ವೇಳೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಪ್ರಧಾನಿ ಅಭ್ಯರ್ಥಿ ಯಾರು? ಕಾಂಗ್ರೆಸ್ನಲ್ಲಿ ಆಕಾಂಕ್ಷಿಗಳೇ ಇಲ್ಲ, ಪ್ರಧಾನಿಯಾಗುವ ಆಕಾಂಕ್ಷಿಗಳು ಯಾರು ಕೂಡ ಇಲ್ಲ ಅಂತ ಇಷ್ಟು ದಿನಗಳ ಕಾಲ ಬಿಜೆಪಿ ಹಾಗೆ ಜೆಡಿಎಸ್ ನಾಯಕರು ಒಂದ್ ರೀತಿ ವ್ಯಂಗ್ಯವಾಗಿ ಮಾತನಾಡ್ತಾ ಇದ್ರು. ಈಗ AICC ಅಧ್ಯಕ್ಷರು ತಮ್ಮ ಆಯ್ಕೆ ಯಾರು ಅನ್ನೋದ್ರ ಕುರಿತಾಗಿ ಸಂದರ್ಶನವೊಂದರಲ್ಲಿ ಹೇಳಿದ್ದಾರೆ. ಈ ಕುರಿತಾಗಿ ಹೆಚ್ಚಿನ ಡೀಟೇಲ್ಸ್.
ಮಧುಮಲ, ಏನಂದ್ರೆ ಇಂಡಿಯಾ ಒಕ್ಕೂಟದ ಬಗ್ಗೆ ನೀವು ಹೇಳಿದ ರೀತಿಯಲ್ಲಿ ಬಿಜೆಪಿ ಮೈತ್ರಿಕೂಟ ಏನಿದೆಯಲ್ಲ ಅದು ಸಾಕಷ್ಟು ವಾಗ್ದಾಳಿಯನ್ನ ಮಾಡ್ತಾ ಇತ್ತು. ಏನು ಅವ್ರಿಗೆ ಪ್ರಧಾನಿ ಅಭ್ಯರ್ಥಿ ಯಾರು ಅನ್ನೋದೇ ಗೊತ್ತಿಲ್ಲ, ಒಂದ್ ರೀತಿ ದಿಕ್ಕಿಲ್ದ ನಾಯಕನ ರೀತಿಯಾಗಿ ಅವರು ಕ್ಯಾಂಪೇನ್ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಚುನಾವಣಾ ಸಂದರ್ಭದಲ್ಲಿ ಅದನ್ನೇ ಪ್ರಮುಖ ಏನು ಟೀಕಾಸ್ತ್ರವನ್ನಾಗಿ ಮಾಡ್ಕೊಂಡಿದ್ರು. ಇನ್ನೇನು ಇವತ್ತು ಕೊನೆ ಹಂತದ ಚುನಾವಣೆ ಇರುವಂತಹ ಸಂದರ್ಭದಲ್ಲಿ AICC ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರಾದ mallikarjun kharge ಅವರು ಪ್ರಧಾನಿ ಅಭ್ಯರ್ಥಿಗೆ rahul gandhi ಅವರೇ ಸೂಕ್ತ ಅಭ್ಯರ್ಥಿ, ಇಂಡಿಯಾ ಒಂದು ವೇಳೆ ಇಂಡಿಯಾ ಒಕ್ಕೂಟ ಏನಾದ್ರು ಅಧಿಕಾರಕ್ಕೆ ಬಂತು ಅಂತಂದ್ರೆ rahul gandhi ಅವರು ಸಮರ್ಥವಾದಂತಹ ಅಭ್ಯರ್ಥಿ ಆಗ್ಲಿಕ್ಕೆ ನನ್ನ ಬೆಂಬಲ ಇದೆ ಅಂತ ಹೇಳಿ ಹೇಳಿದ್ದಾರೆ. ಹೀಗಾಗಿ ಒಂದು ರೀತಿಯಲ್ಲಿ ಹೇಳ್ಬೇಕಂದ್ರೆ ಒಂದು ಕಾಂಗ್ರೆಸ್ ಅಂತ ಒಂದು ದೊಡ್ಡ ಪಕ್ಷದಲ್ಲಿ ಅಂದ್ರೆ ಮೈತ್ರಿ ಏನು ಇಂಡಿಯಾ ಒಕ್ಕೂಟದ ಬಹುಮುಖ್ಯ ಪಕ್ಷ ಕಾಂಗ್ರೆಸ್ ಆಗಿರೋದ್ರಿಂದ ಅದರ ಅಭ್ಯರ್ಥಿಯನ್ನ ಒಂದ್ ರೀತಿಯಾಗಿ ಎಲ್ಲೋ ತೆರೆಮರೆಯಲ್ಲಿ ಘೋಷಣೆ ಮಾಡುವಂತ ಕಸರತ್ತು ನಡೆದಿದೆ ಅಂತ ಹೇಳ್ಬೋದು. ಇದಕ್ಕೆ ಅವರ ಒಂದು ಇಂಡಿಯಾ ಒಕ್ಕೂಟದ ಇತರ ಪಕ್ಷಗಳು ಯಾವ ರೀತಿಯಾದ ಬೆಂಬಲವನ್ನ ವ್ಯಕ್ತಪಡಿಸ್ತಾರೆ ಅನ್ನೋದು ಬಹುಮುಖ್ಯವಾಗುತ್ತೆ. ಯಾಕೆ ಅಂದ್ರೆ ಈ ಹಿಂದೆ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಆಗಿದ್ದಂತಹ ಮಮತಾ ಬ್ಯಾನರ್ಜಿ ಅವರು ಖರ್ಗೆ ಅವರು ಸೂಕ್ತ ಅಭ್ಯರ್ಥಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಅದರ ಜೊತೆಗೆ AAP ಕೂಡ ಒಂದು ಏನು ಇಂಡಿಯಾ ಒಕ್ಕೂಟದ ಒಂದು ಭಾಗವಾಗಿರುವಂತಹ AAP ಕೂಡ ನಾವ್ ಈಗ್ಲೇ ಯಾರನ್ನೂ ಅನೌನ್ಸ್ ಮಾಡೋದಿಲ್ಲ, ನಾವು ಎಲ್ಲರೂ ಒಟ್ಟಿಗೆ ನಾವು ಹೋಗ್ತೀವಿ ಅಂತ ಹೇಳ್ಬಿಟ್ಟು ಅರವಿಂದ್ ಕೇಜ್ರಿವಾಲ್ ಕೂಡ ಹೇಳಿದ್ರು. ಆದ್ರೆ ಖರ್ಗೆ ಅವರೇ ಈಗ ಅಧಿಕೃತವಾಗಿ ನನಗೆ ಬೆಂಬಲ ಇದೆ ಅಂತ ಹೇಳಿರೋದ್ರಿಂದ ಒಂದ್ ರೀತಿ ಒಂದು ಸ್ಪಷ್ಟವಾಗಿರುವಂತಹ ಒಂದು ನಿರ್ಧಾರ ತಗೊಂಡಿದ್ದಾರೆ ಅಂತ ಹೇಳ್ಬೋದು. ಆದ್ರೆ ಈ ಒಂದು ನಿರ್ಧಾರಕ್ಕೆ ಇತರ ಇಂಡಿಯಾ ಒಕ್ಕೂಟದ ಸಹಪಕ್ಷಗಳು ಯಾವ ರೀತಿಯಾದಂತಹ ಬೆಂಬಲವನ್ನ ಕೊಡ್ತಾರೆ ಅನ್ನೋದು ಬಹುಮುಖ್ಯವಾಗಿರುವಂತಹ ಪ್ರಶ್ನೆ ಇಲ್ಲಿ. ಅದರ ಜೊತೆಗೆ ಖರ್ಗೆ ಅವರು ಇನ್ನು ಮುಂದುವರೆದು ಒಂದು ಮಾತನ್ನು ಹೇಳಿದ್ದಾರೆ. rahul gandhi ಅವರು ಈ ಬಾರಿ ಚುನಾವಣೆಯಲ್ಲಿ ಅವರು ಎರಡು ಬಾರಿ ಕೈಗೊಂಡಂತಹ ಭಾರತ್ ಜೋಡೋ ಯಾತ್ರೆ ತುಂಬಾ ನಮ್ಗೆ ನೆರವಾಗಿದೆ. ಅದರ ಜೊತೆಗೆ ದೇಶದ ಮೂಲೆ ಮೂಲೆಗೂ ಅವರು ಸಂಪರ್ಕವನ್ನ ಮಾಡಿ ಜನರ ಸಂಕಷ್ಟವನ್ನ ಅರಿತಿದ್ದಾರೆ. ಯುವ ಜನತೆಯನ್ನ ಪ್ರತಿನಿಧಿಸುವಂತಹ ಒಬ್ಬ ವ್ಯಕ್ತಿಯಾಗಿದ್ದಾರೆ, ಉದಯೋನ್ಮುಖವಾಗಿರುವಂತಹ ಒಬ್ಬ ಯುವ ನಾಯಕನಾಗಿ ಅವರು ಹೊರಹೊಮ್ಮಲಿದ್ದಾರೆ. ಮತ್ತೆ ಮೋದಿಗೆ ಸರಿ ಸಮಾನವಾಗಿ ಇರುವಂತಹ ಒಂದು ಉತ್ತರವನ್ನು ಕೊಡುವಲ್ಲಿ ಅವರು ಸಮರ್ಥನವಾದಂತಹ ಮೋದಿಯ ಒಂದು ಟೀಕಾಸ್ತ್ರಗಳಿಗೆ ಸಮರ್ಥವಾಗಿರುವಂತಹ ಉತ್ತರಗಳನ್ನ ಕೊಟ್ಟಿದ್ದಾರೆ. ಹೀಗಾಗಿ ಹೀಗಾಗಿ ಏನು ಇಂಡಿಯಾ ಒಕ್ಕೂಟ ಒಂದ್ ವೇಳೆ ಅಧಿಕಾರಕ್ಕೆ ಬಂದಿತ್ತೆ ಆದ್ರೆ rahul gandhi ಅವರು ಪ್ರಧಾನಿ ಆಗೋದು ಸೂಕ್ತ ಅಂತ ಹೇಳ್ಬಿಟ್ಟು mallikarjun kharge ಅವರು ತಮ್ಮ ಅಭಿಪ್ರಾಯವನ್ನ ಖಾಸಗಿ ಟಿವಿಗೆ ಕೊಡುವಂತ ಒಂದು ಸಂದರ್ಶನದಲ್ಲಿ ಹೇಳಿದ್ದಾರೆ. ಮಧುಮಾಲ.
ಎಸ್, thank you Anantharam ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51.
GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.